ಮಕ್ಕಳು ಹುಟ್ಟಿದ ತಕ್ಷಣ ಅಪ್ಪ ಅಮ್ಮನೂ ಹುಟ್ಕೊಂಡ್ರು. ಆದರೆ ಮಕ್ಕಳು ಬೆಳೀತಾ ಅಪ್ಪ ಅಮ್ಮನೂ ಮಾನಸಿಕವಾಗಿ ಬೆಳೆಯಬೇಕಾಗಿದೆ. ಹಾಗಾಗದಿದ್ರೆ ಮಕ್ಕಳನ್ನು ಬೆಳೆಸೋದು ಸ್ಟ್ರೆಸ್ ಆಗೋಗತ್ತೆ. ಈಗ ಆಗ್ತಿರೋದು ಅದೇ. ಮಕ್ಕಳ ಭವಿಷ್ಯದ ಬಗೆಗೆ ತಂದೆ ತಾಯಿ ಆತಂಕದಿಂದ ಯೋಚಿಸ್ತಿದ್ದಾರೆ. ಮಕ್ಕಳ ಮಾತು ಕೇಳಲ್ಲ, ವಿಪರೀತ ಕೋಪ, ಓದೋದ್ರಲ್ಲಿ ಆಸಕ್ತಿ ಇಲ್ಲ, ಇಂತಹ ಕಂಪ್ಲೇಂಟ್ ಕಾಮನ್ ಆಗಿ ಹೋಗಿದೆ. ಅದಕ್ಕೆ ನಾವು ಪೇರೆಂಟಿಂಗ್ ವರ್ಕ್ಶಾಪ್ ಮಾಡ್ತಾ ಇದ್ದೀವಿ. ಇಡೀ ದಿನ ಆಪ್ತ ಸಲಹೆಗಾರರ ಜೊತೆ ಜೊತೆಗೆ ನೀವು ಇರ್ತೀರಾ. ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ದಂಪತಿಗಳು ದಯವಿಟ್ಟು ಸಮಯ ಕೊಡಿ. ಕಾರ್ಯಾಗಾರ ನಡೆಯುವ ಸ್ಥಳ ಆರ್ಯ ಸಮಾಜ, ವಿವಿ ಪುರಂ, ಬೆಂಗಳೂರು. ಏಪ್ರಿಲ್ 12 ಶನಿವಾರ ಬೆಳಿಗ್ಗೆ 10:30ರಿಂದ ಸಂಜೆ 4 ಗಂಟೆಯವರೆಗೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9449408242, 8310017038. ನಮಸ್ಕಾರ, Bharavase YouTube ಚಾನಲ್ಗೆ ಸ್ವಾಗತ. Bharavase ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ಧ್ಯಾನದ ಕುರಿತಾದಂಥ ಡಾಕ್ಟರ್ ಶೋಭಾ ಹೆಗ್ಡೆಯವರ ಜೊತೆಗಿನ ಪ್ರಶ್ನೋತ್ತರವನ್ನ ನಾವು ಇವತ್ತಿನ ವಿಡಿಯೋದಲ್ಲೂ ಕೂಡ ಮುಂದುವರಿಸ್ತಾ ಇದ್ದೀವಿ. ಬಹಳಷ್ಟು ಜನ ಧ್ಯಾನ ಮಾಡಬೇಕು ಅಂತ ಅನ್ಸತ್ತೆ, ಆದರೆ ಹೇಗೆ ಮಾಡಬೇಕು ಅಂತ ಗೊತ್ತಾಗಲ್ಲ, ಮಾಡುವಾಗ ಏನೇನೋ ಆಲೋಚನೆಗಳು ಬರುತ್ತೆ ಇತ್ಯಾದಿ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ನಾನು ಶೋಭಾ ಹೆಗ್ಡೆಯವರನ್ನ ತಮ್ಮೆಲ್ಲರ ಪರವಾಗಿ ಸ್ವಾಗತಿಸ್ತಾ ಇದ್ದೀನಿ. ನಮಸ್ತೆ.
ನಮಸ್ಕಾರ ಸುಧಾ.
ಈ ಧ್ಯಾನದ ಕುರಿತಾದ ಸರಣಿ ವಿಡಿಯೋಗಳನ್ನು ನಾವು ತುಂಬ ಹಿಂದೆ ಹಾಕಿದ್ವಲ್ಲ, ಆಗ ತುಂಬ ಜನ ಪ್ರಶ್ನೆಗಳನ್ನು ಕೇಳ್ತಾ ಇದ್ರು. ನಾವು ಆ ಪ್ರಶ್ನೆಗಳಿಗೆ ಈಗ ಉತ್ತರವನ್ನು ತಗೋತಾ ಇದ್ದೀವಿ. ಧ್ಯಾನಕ್ಕೆ ಅಂತ ಕುಳಿತರೆ ಆಲೋಚನೆಗಳು ಬರುತ್ತೆ, ಅದು ತುಂಬ ಆಲೋಚನೆಗಳು ಬರುತ್ತೆ. ಯಾವ್ಯಾವುದೋ ಎಲ್ಲೆಲ್ಲಿದೋ ಹೇಗೆ ಹೇಗಿದ್ದೋ ಆಲೋಚನೆಗಳು ಬರುತ್ತೆ. ಈ ಆಲೋಚನೆಗಳು ಬರೋದ್ರಿಂದಲೇ ಧ್ಯಾನಕ್ಕೆ ಕುತ್ಕೊಳ್ಳೋಕ್ಕೆ ಆಗಲ್ಲ. ಧ್ಯಾನ ಮಾಡುವಾಗ ಯಾಕೆ ಇಷ್ಟೊಂದು ಆಲೋಚನೆಗಳು ಬರುತ್ತೆ ಮತ್ತು ಅದರಲ್ಲಿಯೂ ಬಹುತೇಕ ನಕಾರಾತ್ಮಕ ಆಲೋಚನೆಗಳೇ ಜಾಸ್ತಿ ಬರುತ್ತೆ. ಇವು ಎಲ್ಲವೂ ಧ್ಯಾನಕ್ಕೆ ಅಡ್ಡಿಯಾಗತ್ತೆ. ನಾನು ಈ ಪ್ರಶ್ನೆಯನ್ನು ಇಟ್ಕೊಂಡು ಇನ್ನೂ ಒಂದನ್ನು ಸೇರಿಸ್ಬೇಕು ಅಂತ ಅಂದರೆ, ಈ ಕಾರಣಕ್ಕಾಗಿ ಬಹಳ ಜನ ಧ್ಯಾನವನ್ನು ಮಾಡಲಾರದೆ ಇರ್ತಾರೆ. ಧ್ಯಾನಕ್ಕೆ ಅಂತ ಕೂತ್ರೆ ಏನೇನೋ ಆಲೋಚನೆಗಳು ಬರುತ್ತೆ, ಅದಕ್ಕೆ ಅವಾಯ್ಡ್ ಮಾಡ್ತಾರೆ, ಧ್ಯಾನ ಬೇಡ ಅಂತ ನಿರ್ಧರಿಸ್ತಾರೆ. ಯಾಕೆ ಇಂಥ ಆಲೋಚನೆಗಳು ಬರುತ್ತೆ ಮತ್ತು ಅದರಿಂದ ಪಾರಾಗೋದು ಹೇಗೆ?
ಸುಧಾ, ಇದು ಅಂತಹ ದೊಡ್ಡ ಸಮಸ್ಯೆ ಏನಲ್ಲ.
ಹೌದಾ? ನಾವು ಅದೇ ಮೂಲವಾದ ಸಮಸ್ಯೆ ಅಂತ ಅಂದ್ಕೊಂಡ್ಬಿಟ್ಟಿದೀವಿ,
ಅಂದ್ಕೊಂಡು ಭಯಭೀತರಾಗ್ತಿದ್ದಾರೆ. ನಾವು ಈಗಾಗಲೇ ಈ ಪ್ರಶ್ನೆಗೆ ಮೊದಲಿನ ಕಂತಿನಲ್ಲೂ ಉತ್ತರ ಕೊಟ್ಟಿದ್ವಿ. ಈಗ ಇನ್ನೊಮ್ಮೆ ಈ ಪ್ರಶ್ನೆಗೆ ಸ್ವಲ್ಪ ವಿವರಿಸಿ ಉತ್ತರವನ್ನ ಹೇಳ್ಬೇಕಂತಂದ್ರೆ,
ಹೌದು, ರಿಪೀಟ್ ಆದ್ರೂ ಕೂಡ ಬೇಕು ಶೋಭಾ.
ನಿಜ.
ಯಾಕೆಂದ್ರೆ ಅವ್ರವ್ರು ಎಲ್ಲಿ ಸ್ಟಕ್ ಆಗಿದಾರೋ ಅಲ್ಲಿಂದ ಹೊರಗೆ ಬರೋದಕ್ಕೆ ಪ್ರಯತ್ನ ಪಡ್ತಾರೆ, ಅದು ಅವ್ರಿಗೆ ಅಗತ್ಯ ಇರುತ್ತೆ.
ನಿಜ ನಿಜ. ನಾವು ಧ್ಯಾನ ಮಾಡೋದಿಕ್ಕೆ ಮನಸ್ಸು ಮನಸ್ಸಿಂದಾನೇ ನಾವು ಧ್ಯಾನ ಮಾಡ್ತೀವಿ. ನಮ್ಮ ಗುರಿಯನ್ನು ಹೊಂದೋದಿಕ್ಕೆ ಇರುವ ಮುಖ್ಯ ಸಾಧನ ನಮ್ಮ ಹತ್ರ ಇರೋದು ಮನಸ್ಸು, ಮನಸ್ಸಿನಿಂದ ಮಾಡುವ ಧ್ಯಾನ. ನಮ್ಮ ಮನಸ್ಸಿನ ಸ್ಥಿತಿ ಹೇಗಿದೆ ನಮಗೆ ಗೊತ್ತಿಲ್ಲ. ನಾವು ಒಂದು ಮನೆಯಲ್ಲಿ ವಾಸ ಮಾಡಬೇಕಾಗಿದೆ. ಆ ಮನೆಯಲ್ಲಿ ವಾಸ ಮಾಡ್ತಾ ನಮ್ಮ ಇಷ್ಟ ದೈವವನ್ನು ಅಲ್ಲಿ ಪ್ರತಿಷ್ಠಾಪಿಸಬೇಕಾಗಿದೆ. ನಾನು ಹೊಂದಬೇಕಾದ ಗುರಿ ಅಂದರೆ ನನ್ನ ಇಷ್ಟ ದೈವದಲ್ಲಿ ಲಯವಾಗೋದು. ಆ ಇಷ್ಟ ದೈವವನ್ನು ನನ್ನಲ್ಲಿ ನಾನು ಪ್ರತಿಷ್ಠಾಪಿಸಿಕೊಳ್ಬೇಕಾಗಿದೆ. ದೇವಸ್ಥಾನವನ್ನು ಶುದ್ಧಗೊಳಿಸಿ ಹೇಗೆ ಮೂರ್ತಿಯ ಪ್ರತಿಷ್ಠಾಪನೆಯಾಗುತ್ತೋ ಹಾಗೆ ನಮ್ಮ ಮನಸ್ಸು ಶುದ್ಧಗೊಂಡು ಹೃದಯದಲ್ಲಿ ಪ್ರತಿಷ್ಠಾಪನೆ ಆಗಬೇಕಾಗಿದೆ.
ಅಬ್ಬಬ್ಬಾ.
ಮನಸ್ಸು ಶುದ್ಧಗೊಳ್ಳುವಾಗ, ಶುದ್ಧಗೊಳ್ಳುವಿಕೆ ಅಂದ ತಕ್ಷಣ ನಮಗೆ ನೆನಪಾಗತ್ತೆ, ಕಸ ಗುಡಿಸ್ತೀವಿ, ನೀರು ಹಾಕಿ ತೊಳಿತೀವಿ, ಉಜ್ಜುತ್ತೀವಿ, ಇವೆಲ್ಲವನ್ನೂ ಮಾಡ್ತೀವಿ. ಆಗ ಧೂಳು ಏಳುತ್ತೆ ಅಲ್ವಾ? ಹಾಗೆ ನಮ್ಮ ಮನಸ್ಸು ಶುದ್ಧಗೊಳ್ಳುವಾಗ ವಿಚಾರಗಳು ಬರುತ್ತೆ. ಮೊದಲಿದ್ದ ವಿಚಾರಗಳು ಹೊರಗೆ ಹೋಗುತ್ತೆ. ನಮಗೆ ಬಾಯ್ ಅಂತ ಹೇಳ್ಬಿಟ್ಟು ಹೋಗುತ್ತೆ. ಆಗ ಅರಿವಿಗೆ ಅದು ಬರುತ್ತೆ. ಅಂದರೆ ಶುದ್ಧಗೊಳ್ಳುವಿಕೆ ಮತ್ತು ದೈವೀಕರಣದ ತುಂಬಿಕೊಳ್ಳುವಿಕೆ ಎರಡೂ ಧ್ಯಾನದಲ್ಲಾಗುತ್ತೆ. ಧ್ಯಾನ ಅಂದ ತಕ್ಷಣ ನಾವು ಅಂದ್ಕೋತೀವಿ ಒಮ್ಮೆಲೆ ನಾವು ಸ್ಥಿರಚಿತ್ರ ಆಗ್ಬಿಡ್ತೀವಿ ಅಂತ. ಆ ಧ್ಯಾನದಲ್ಲಿ ಎರಡು ಕ್ರಿಯೆಯಾಗತ್ತೆ, ಒಂದು ಕಳೆದುಕೊಳ್ಳುವಿಕೆ, ಇನ್ನೊಂದು ತುಂಬಿಕೊಳ್ಳುವಿಕೆ.
ಎಷ್ಟು ಚೆನ್ನಾಗಿದೆ, ಎಷ್ಟು ವೈರುಧ್ಯ
ಅಲ್ವಾ? ಕಳೆದುಕೊಳ್ಳುವಿಕೆ ಮೊದಲು ಹಳೆಯದೇನು ತುಂಬಿ ನಮಗೆ ಕಷ್ಟ ಕೊಡ್ತಿತ್ತಲ್ಲ, ಅಂದ್ರೆ ನಾವೇ ತುಂಬಿಕೊಂಡಿದ್ದು ಗೊತ್ತಿಲ್ಲದೆ, ನೀನ್ ಹೇಳ್ದ ಹಾಗೆ ನಕಾರಾತ್ಮಕವಾದದ್ದು, ಗುರಿಗೆ ಪೂರಕವಲ್ಲದೇನು ತುಂಬಿಕೊಂಡಿದ್ವಲ್ಲ ಗೊತ್ತಿಲ್ಲದೆ, ಅವು ಕಳಿಯಕ್ ಶುರುವಾಗತ್ತೆ. ಕಳೆದು ಹೋಗುವಾಗ ನಮ್ಮ ಅರಿವಿಗೆ ಬರುತ್ತೆ. ಅದಕ್ಕೆ ನಾವಂತೀವಿ ತುಂಬಾ ವಿಚಾರಗಳು ಬರುತ್ತೆ ಅಂತ. ಅದು ಹೊರಗೆ ಹೋಗೋದಿಕ್ಕೆ ಅಂತ ಬಾಗಿಲ್ವರೆಗೆ ಬಂದು ಹೋಗುವಾಗ ನಮ್ಮ ಅರಿವಿಗೆ ಬಂದಿದೆ, ಬಿಟ್ಟು ಬಿಡೋಣ, ಅದು ಹೊರಗೆ ಬರ್ಲಿ.
ಅಂದ್ರೆ ಬರ್ಲಿ ಆಲೋಚನೆಗಳು
ಆದ್ರೆ ಆಲೋಚನೆಗಳನ್ನ ಗಮನಿಸಿಯೂ ನಮಗೆ ಏನು ಅದರಿಂದ ನಷ್ಟವಾಗದಿರೋ ಹಾಗೆ ಸುಮ್ಮನೆ ಹಿಂದೆ ಕೂತು ಗಮನಿಸೋದಿದೆಯಲ್ಲ, ಅದು ಅಭ್ಯಾಸವಾಗಬೇಕಾಗಿದೆ. ಅದಕ್ಕೆ ಅದು ಒಂದು ಅಭ್ಯಾಸ.
ಓಕೆ.
ಇಲ್ಲಿ
ಅಂದ್ರೆ ಉದಾಹರಣೆಗೆ ಒಂದು ತುಂಬಾ ಆಲೋಚನೆಗಳು, ಯಾಕಂದ್ರೆ ನಾನು ನಿಮ್ಮ ಮಾತನ್ನ ಮಧ್ಯೆ ತಡೀತಿದ್ದೀನಿ ಅಂತ ಅಲ್ಲ, ನನಗೀಗ ಹೊರ ಹೋಗುವಾಗ ಅದು ನಮ್ಮ ಗಮನಕ್ಕೆ ಬಂತು ಅಂತ ಹೇಳ್ತಾ ಇದ್ದೀರಿ.
ಹ್ಮ್ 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 ಹ್ಮ್
ಖಂಡಿತ ಹೌದು, ಎಲ್ಲೆಲ್ಲಿಂದಲೋ ಎಷ್ಟೋ ವರ್ಷದ್ದು ಯಾವಾಗಿನದೋ ಘಟನೆಗಳು ಇವೆಲ್ಲ ಮೇಲ್ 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 ಮೇಲೆ ಬರೋದಕ್ಕೆ ಶುರುವಾಯಿತು.
ಹೌದು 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 ಹೌದು
ಅದರ ಜೊತೆಗೆ ಮನಸ್ಸು ಕನೆಕ್ಟ್ ಆಗೋಗ್ಬಿಡತ್ತೆ, ಅದೊಂಥರ ಟ್ರಿಗರ್ ಆದ ಹಾಗೆ.
ಹ್ಮ್
ಯಾವುದೋ ನೆನಪು, ಯಾವುದೋ ಅವಮಾನ, ಯಾವುದೋ ದುಃಖ, ಯಾವುದೋ ಸೋಲು, ಯಾವುದೋ ಸಂಕಷ್ಟ, ಇನ್ಯಾವುದೋ ಬೇಸರ, ಇವೆಲ್ಲ ಎದ್ದು ಬಂದವು ಮನಸ್ಸನ್ನ ಇನ್ನಷ್ಟು ಗೊಂದಲಕ್ಕೋ ಘಾಸಿಗೋ ಮಾಡಿ ಹೈರಾಣಾಗಿಸಿ ಬಿಡುತ್ತೆ.
ಹೌದು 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 ಹ್ಮ್
ಈಗ ನೀವು ಹೇಳುತ್ತಾ ಇದ್ದೀರಿ, ಅದನ್ನು ಸುಮ್ಮನೆ ಗಮನಿಸಬೇಕು. ಅಂದ್ರೆ ಅದು ಬಂದಿದೆ, ಅದು ಹೋಗ್ತಾ ಇದೆ ಅನ್ನುವ ರೀತಿಯಿಂದ ನಾನು ಗಮನಿಸಬೇಕು.
ಗಮನಿಸಬೇಕು. ಗಮನಿಸೋದು ಅಂದ್ರೆ ಮತ್ತೆ ಆಸ್ಥೆಯಿಂದ ಗಮನಿಸೋದಲ್ಲ. ಅಂದ್ರೆ ನಾನು ಹೀಗೆ ಮನೆ ಒಳಗಡೆ ಕೂತಿದ್ದೀನಿ, ರಸ್ತೆಯಲ್ಲಿ ಎಷ್ಟೊಂದು ಜನ ಹೋಗ್ತಿದ್ದಾರೆ, ನಂಗೆ ಪರಿಚಿತರಲ್ಲ, ಅವ್ರನ್ನ ನಾನು ಮನೆ ಒಳಗೆ ಕರೆಯೋದಿಲ್ಲ ಅಲ್ವಾ? ಹಾಗೆ ಹೋಗ್ತಿದ್ದಾರೆ, ಬರ್ತಿದ್ದಾರೆ, ಏನೋ ಗದ್ದಲ ನಡೀತಿದೆ. ಮೊದಲಿಗೆ ಧ್ಯಾನದ ಪ್ರಾರಂಭದಲ್ಲಿ ಯಾವ ಗದ್ದಲ ನಡೀತಿದೆ ಅನ್ನುವುದು ಗೊತ್ತಾಗತ್ತೆ. ಕೆಲವು ದಿನ ಹೋದ್ರೆ ಏನೋ ಗದ್ದಲ ಇತ್ತು ಅಂತ ಅನ್ಸುತ್ತೆ. ಮೂರನೇ ಹಂತದಲ್ಲಿ ಇತ್ತೋ ಏನೋ ಗೊತ್ತಿಲ್ಲ, ಗೊತ್ತು ಕೂಡ ಆಗಲ್ಲ. ಯಾಕಂದ್ರೆ ಆ ಕುರಿತಾದ ನಿರಾಸಕ್ತಿ ಮೂಡಿದೆ. ಆಸಕ್ತಿ ಇದ್ರೆ ಅವೆಲ್ಲವೂ ಎದ್ದೆದ್ ಬಂದು ತಮ್ಮ ಪರಿಚಯ ಹೇಳ್ಕೊಳ್ಳುತ್ತೆ. ನೀವು ಹೇಳ್ದ ಹಾಗೆ ಯಾವತ್ತೋ ಬಾಲ್ಯದಲ್ಲಿ ನಡೆದ ಘಟನೆಯೋ, ಯಾವತ್ತೋ ನಮ್ಮ ಓದುವಾಗ ಅಥವಾ ನಾವು ವಿದ್ಯಾರ್ಥಿಗಳಾಗಿದ್ದಾಗ ಘಾಸಿಗೊಳಿಸಿದ ಘಟನೆಯೋ ಎಲ್ಲೋ ಅವಿತು ಕೂತಿರುತ್ತೆ. ನಾನು ಮೌನಕ್ಕೆ ಜಾರ್ತಿದ್ದ ಹಾಗೆ ಮೇಲೆ ಬಂದು ನಮಗೆ ಅದು ಇನ್ನಷ್ಟು ಘಾಸಿಗೊಳಿಸ್ಬಿಡ್ತೇನೋ ಅಥವಾ ಘಾಸಿಗೊಳಿಸ್ಬಹುದೇನೋ ಅನ್ನುವ ಭಯವನ್ನ ಉಂಟು ಮಾಡುತ್ತೆ. ಅದಕ್ಕೆ ತುಂಬ ಜನ ಧ್ಯಾನಕ್ಕೆ ಕೂಡೋದಿಕ್ಕೂ ಭಯ ಪಡ್ತಾರೆ. ಧ್ಯಾನಕ್ಕೆ ಕೂತ್ರೆ ವಿಚಾರಗಳು ಬಂದು ಕಾಡತ್ವಲ್ಲ ಅಂತ. ಇವರು ಇಷ್ಟಪಟ್ಟರೆ ಮಾತ್ರ ಕಾಡತ್ತೆ. ಇವರ ಆಸಕ್ತಿ ಗುರಿಯ ಕಡೆಗಿದ್ದಾಗ ಈ ಎಲ್ಲ ವಿಚಾರಗಳ ಕುರಿತಾಗಿ ನಿರಾಸಕ್ತಿ ಮೂಡುತ್ತೆ. ಆಸಕ್ತಿ ಒಂದಕ್ಕೆ ಮಾತ್ರ ಅಂಟ್ಕೊಳ್ಳೋದಿಕ್ ಸಾಧ್ಯ. ಒಮ್ಮೆ ಮನಸ್ಸು ಒಂದು ವಿಚಾರವನ್ನು ಮಾತ್ರ ಮಾಡೋದಿಕ್ ಸಾಧ್ಯ ಇದೆ. ಒಂದು ಜಾಗದಲ್ಲಿ ಒಂದು ವಿಚಾರ ಇರುತ್ತೆ. ನನ್ನೆಲ್ಲ ಗಮನವನ್ನ ಗುರಿಯ ಕಡೆಗೆ ಕೊಟ್ಟಾಗ ಉಳಿದೆಲ್ಲದರ ಕಡೆಗೆ ನಿರಾಸಕ್ತಿ ಮೂಡುತ್ತೆ. ವಿವೇಕ ವೈರಾಗ್ಯ ಅಂದ್ರೆ ಅದೇ ಅಲ್ವಾ? ಯಾವುದರ ಕುರಿತಾಗಿ ಗಮನ ಹರಿಸಬೇಕು ಅನ್ನುವ ಸ್ಪಷ್ಟತೆ ಮೂಡೋದು ವಿವೇಕ. ಅದರ ವಿರುದ್ಧವಾಗಿ ಇನ್ನೊಂದು ಕಡೆ ನಿರಾಸಕ್ತಿ ಮೂಡೋದೇ ವೈರಾಗ್ಯ. ಯಾವುದು ಬೇಕು ಅನ್ನೋದು ಸ್ಪಷ್ಟವಾಗಿ ಹಿಡಿದುಕೊಂಡಾಗ ಅದಕ್ಕೆ ಪೂರಕವಲ್ಲದರ ಕಡೆಗೆ ನಿರಾಸಕ್ತಿ ಮೂಡುತ್ತೆ. ಅವು ತಂಪಾಡಿಗೆ ತಾವು ಹೊರಗೆ ಹೋಗೋಕೆ ಶುರು ಮಾಡುತ್ತೆ. ಅಲ್ಲಿ ಖಾಲಿಯಾದ ಜಾಗದಲ್ಲಿ ದೈವತ್ವ ಬಂದು ತುಂಬಿಕೊಳ್ಳೋಕೆ ಶುರು ಆಗುತ್ತೆ. ಧ್ಯಾನದಿಂದ ಎರಡು ಕ್ರಿಯೆಯೂ ಆಗುತ್ತೆ. ಒಂದು ಖಾಲಿ ಆಗುತ್ತೆ, ಬೇಡದ್ದು, ಬೇಕಾದ್ದು ಬಂದು ತುಂಬಿಕೊಳ್ಳುತ್ತೆ.
ಓಕೆ, ಈ ಖಾಲಿಯಾಗುವ ಹಂತದಲ್ಲಿ ನಾವು ಅದಕ್ಕೆ ಅಂಟಿಕೊಳ್ಳದೆ ಇರೋದನ್ನ ಅಭ್ಯಾಸ ಮಾಡ್ಕೋಬೇಕಾಗಿದೆ. ಅದನ್ನೇ ಸಾಕ್ಷಿ ಭಾವದಿಂದ ನೋಡೋದು ಅಂದ್ರೆ ಇದೇನು?
ಅದೇನೆ. ಅಂದ್ರೆ ಗುರಿ ಒಮ್ಮೆ ಸ್ಪಷ್ಟವಾದ್ರೆ, ಆ ಕುರಿತಾದ ಆಸಕ್ತಿ ಮೂಡಿದ್ರೆ, ಆಳವಾದ ಆಸಕ್ತಿಯೇ ಪ್ರೇಮ. ಆ ಪ್ರೇಮ ಆಳವಾಗ್ತಾ ಹೋದಷ್ಟು ನನಗೆ ಗುರಿ ಹತ್ತಿರವಾಗತ್ತೆ. ಅದಕ್ಕೆ ಪೂರಕವಾದದ್ದು ನನ್ನಲ್ಲಿ ತುಂಬಿಕೊಳ್ಳೋಕೆ ಶುರುವಾಗತ್ತೆ. ಪೂರಕವಲ್ಲದ್ದು ಹೊರ ಹೋಗುತ್ತೆ. ಆ ಹೊರ ಹೋಗುವಾಗ ಅಡ್ಡಿಪಡಿಸಬಾರದು. ನಾನು ಮತ್ತಷ್ಟು ನನ್ನ ಗುರಿಯೆಡೆಗೆ ಗಮನ ಹರಿಸಬೇಕು, ಗುರಿಯೆಡೆಗೆ ನಾನು ಅಟ್ಯಾಚ್ ಆಗಬೇಕು. ಆಗ ಬೇಡದ್ದೆಲ್ಲವೂ ಹೊರಗೆ ಹೋಗುತ್ತೆ. ಅದು ತೊಂದರೆ ಕೊಡಲ್ಲ. ತೊಂದರೆ ಕೊಟ್ಬಿಟ್ರೆ ಅನ್ನುವ ಆತಂಕದಿಂದಾಗಿ ಇವರು ಮತ್ತಷ್ಟು ಅದಕ್ಕೆ ಅಂಟ್ಕೊಳ್ತಿದ್ದಾರೆ.
ಆಗಲ್ಲ. ನಿಧಾನಕ್ಕೆ ಮನಸ್ಸು ನಾನು ಗುರಿಯೆಡೆಗೆ ಹೋಗುವ ದಾರಿಯನ್ನ ಸುಗಮಗೊಳಿಸುತ್ತೆ. ನಾನು ಗುರಿಗೆ ಅಂಟ್ಕೊಳ್ತಾ ಹೋಗ್ತೀನಿ, ಅದಕ್ಕೆ ಪೂರಕವಲ್ಲದ್ದು ಖಾಲಿ ಆಗ್ತಾ ಹೋಗುತ್ತೆ.
ಓಕೆ ಓಕೆ ಅಂದ್ರೆ ಈ ತರ ಆಲೋಚನೆಗಳು ಬರೋದು ಬಹಳ ಸಹಜ.
ನಿಜ.
ಬಂದ ಆಲೋಚನೆಗಳು ಹೊರಗೆ ಹೋಗೋದನ್ನ ನಾವು ನೋಡ್ಬೇಕು.
ಹೌದು.
ಮತ್ತು ಅದಕ್ಕೆ ಅಂಟ್ಕೊಳ್ಬಾರ್ದು.
ಹೌದು.
ನಾವು ಏನಿದ್ರೂ ಅಂಟ್ಕೊಳ್ಳೋದು, ನಾವು ಯಾವುದನ್ನ ನಮ್ಮ ಗುರಿಯಾಗಿಸಿಕೊಂಡಿದೀವೋ ಅದಕ್ಕೆ ಅಂಟ್ಕೊಳ್ಬೇಕು.
ಹೌದು.
ಬಹಳ ಸರಳವಾಗಿ ಅರ್ಥ ಮಾಡಿಸ್ತಾ ಇದ್ದೀರಿ. ಬಟ್ ಇದಕ್ಕೆ ಕುತ್ಕೊಳ್ಬೇಕಲ್ಲ.
ಹೌದು.
ಆ ಕುತ್ಕೊಳ್ಳೋದು ಒಂದು ಅಭ್ಯಾಸವಾಗಬೇಕು.
ಹೌದು.
ಬಹುಶಃ ಮುಂದಿನ ದಿನಗಳಲ್ಲಿ ಧ್ಯಾನ ಯಾಕೆ ಅಭ್ಯಾಸವಾಗಬೇಕು ಅನ್ನೋದನ್ನು ಅರ್ಥ ಮಾಡಿಸ್ತೀವಿ. ಈ ಸರಣಿ ಖಂಡಿತ ನಿಮ್ಮ ಜೀವನವನ್ನೇ ಬದಲಿಸುವ ವಿಡಿಯೋಗಳಾಗಲಿ ಅಂತ ಆಶಿಸ್ತಾ ಇದ್ದೀವಿ. ಯಾಕೆಂದರೆ ಧ್ಯಾನ ಒಂದು ಅತ್ಯುತ್ತಮ ಅಭ್ಯಾಸ ಅಂತ ಸುಮ್ಮನೆ ಹೇಳ್ತಾ ಇಲ್ಲ. ಧ್ಯಾನ ಮಾಡುವಾಗ ಆಲೋಚನೆಗಳು ಬರುತ್ತೆ, ಆದರೆ ಆ ಆಲೋಚನೆಗಳನ್ನು ಕೇವಲ ಗಮನಿಸಬೇಕು. ಹೇಗೆ ಗಮನಿಸಬೇಕು ಅನ್ನೋದನ್ನು ಉದಾಹರಣೆಗಳ ಮೂಲಕ ಬಹಳ ಚೆನ್ನಾಗಿ ಅರ್ಥ ಮಾಡಿಸಿದ್ರು. ಈ ಸರಣಿ ವಿಡಿಯೋಗಳು ನಮ್ಮೆಲ್ಲರ ಬದುಕನ್ನು ಬದಲಿಸುವಷ್ಟು ಸಶಕ್ತವಾಗಿವೆ, ಅಷ್ಟೇ ಪರಿಣಾಮಕಾರಿಯಾಗಿದೆ. ಹಾಗಾಗಿ ಪ್ರತಿಯೊಬ್ಬರಿಗೂ ಧ್ಯಾನ ಸಾಧ್ಯವಾಗಲಿ ಅನ್ನೋದೇ ನಮ್ಮ ಉದ್ದೇಶವಾಗಿದೆ. ಭರವಸೆ ಗುಣಮಟ್ಟದ ಜೀವನಕ್ಕಾಗಿ ಪ್ರಯತ್ನ ಪಡ್ತಾ ಇರುವಂಥ ಪ್ರತಿಯೊಬ್ಬರ ಪಾಲಿನ ನಿಜವಾದ ಭರವಸೆಯಾಗಿದೆ. ಭರವಸೆ ಕುಟುಂಬವನ್ನು ಇಷ್ಟು ದೊಡ್ಡದಾಗಿ ಬೆಳೆಸ್ತಾ ಇರುವ ತಮಗೆಲ್ಲರಿಗೂ ಕೃತಜ್ಞತೆಗಳು. ನಮಸ್ಕಾರ.